ನಮಗಿಲ್ಲಿ ಯಾವುದೇ ರೀತಿ ಸೌಲಭ್ಯಗಳು ಇರೋದನ್ನ ಕಿತ್ಕೊಂಡು ಈ ಅಧಿಕಾರಿಗಳಾಗ್ಬೋದು, ನಮ್ಮ ಸ್ಥಳೀಯ ರಾಜಕಾರಣಿಗಳ
ಗ್ರಾಮದ ಸ್ಮಶಾನಕ್ಕೆ ದಾರಿ ಇಲ್ದ ಮಾಡಿರೋ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗೆ,
ಎಲ್ಲಿ ಯಾವ ರೀತಿ ಏನು ಲಂಚ ತಗೊಂಡು ಯಾವ ರೀತಿ ಒಳಗಡೆ ಮಾಡ್ಕೊತಾ ಇದ್ದಾರೋ, ಯಾವುದೇ ಅಧಿಕಾರಿ ಇಲ್ಲಿರೋ PRESTIGE ಅಧಿಕಾರಿಗೆ ಏನೇ ಹೇಳಿ
ರಾಜಕಾಲುವೆ ಎಲ್ಲ ಒತ್ತುವರಿ ಮಾಡಿಕೊಂಡು ಇದರಲ್ಲಿ ನಮ್ಮ ಸ್ಮಶಾನದ ರಸ್ತೆ ಸಮೇತ
ಬೇಗೂರು ಅಧಿಕಾರಿಗಳಿಗೆ,
ಈಗ ಯಾರಾದ್ರೂ ಸದ್ಯಕ್ಕೆ ಯಾರಾದ್ರೂ ಸತ್ತೋದ್ರು ಕೂಡ ಹೆಣ ತಗೊಂಡು ಹೋಗೋಕ್ಕೂ ದಾರಿ ಇಲ್ಲ. ಗ್ರೇಟರ್ ಬೆಂಗಳೂರು ಮಾಡ್ತೀನಿ ಅಂತ ಓಡಾಡ್ತಾ ಇದ್ದೀರಾ.
ನಮಗೆ ದೌರ್ಜನ್ಯ ಮಾಡ್ತಾರೆ, ಇರೋ ಸ್ಥಳೀಕರಿಗೆ ದೌರ್ಜನ್ಯ ಮಾಡ್ತಾ ಇದ್ದಾರೆ.
ಲಂಚ ತಿಂದು ಈ ರಸ್ತೆಯನ್ನು ಅಭಿವೃದ್ಧಿ ಮಾಡ್ತಾ ಇರೋ ಅಧಿಕಾರಿಗಳಿಗೆ.
ಇಂಥದ್ದು ಎಷ್ಟೋ ಜನ ಇದೆ. ನಮ್ಮ ಬೇಗೂರು ಅಧಿಕಾರಿಗಳು ಎಮ್ ಎಲ್ ಎ ಕೃಷ್ಣಪ್ಪನವರೇ ಇದರಲ್ಲಿ ಶಾಮೀಲ್ ಆಗ್ಬಿಟ್ಟವ್ರೆ. ಎಮ್ ಎಲ್ ಎ ಕೃಷ್ಣಪ್ಪನವರೇ ಇದರಲ್ಲಿ ಶಾಮೀಲು. ಅದರಿಂದನೇ ಈ ಅಧಿಕಾರಿಗಳು ಯಾರು ಇಲ್ಲಿ ಬರ್ದಿರಾ.
ಮಿಕ್ಕಿದ ಜಾಗ ಇದು ನಾವು ಬಿಡಿ ಅಂತ ನಾವು ಇವತ್ತು ಗಲಾಟೆ ಮಾಡ್ತಿದ್ದೀವಿ.
ಬೇಕೇ ಬೇಕು, ಸ್ಮಶಾನಕ್ಕೆ ರಸ್ತೆ ಬೇಕು.
Bengaluru ಯಾವಾಗ ಜಾಗತಿಕ ಮಟ್ಟದಲ್ಲಿ ಗುರುತಿಸಲ್ಪಡ್ತೋ ಬೆಂಗಳೂರಿನ ಇಂಚಿಂಚು ಭೂಮಿಗೂ ಕೂಡ ಚಿನ್ನದ ಬೆಲೆ ಬಂತು. ಬೆಂಗಳೂರಿನಲ್ಲಿ ಇರುವಂತಹ ರಾಜಕಾಲುವೆಗಳನ್ನ ಅಥವಾ ಗುಂಡು ತೋಪುಗಳನ್ನ, ಗೋಮಾಳಗಳನ್ನ ನುಂಗ್ತಾ ಇರ್ತಕ್ಕಂತಹ ಭೂಗಳರಿಗೆ ಕಡಿಮೆ ಏನಿಲ್ಲ. ಅದರಲ್ಲೂ ಕೂಡ ಪ್ರತಿಷ್ಠಿತವಾದಂತಹ ಬಿಲ್ಡರ್ಗಳೇ ಈ ಒಂದು ಭೂ ಕಬಳಿಕೆಯನ್ನ ಮಾಡ್ತಿದ್ದಾರೆ ಎನ್ನುವಂತ ಗಂಭೀರವಾದಂತಹ ಆರೋಪಗಳನ್ನ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬೇಗೂರಿನ ನಿವಾಸಿಗಳು ಈ ಒಂದು ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಅದು ಕೂಡ PRESTIGE ಮತ್ತು DLF ಕಂಪನಿಗಳ ವಿರುದ್ಧ ಇವರು ಆಕ್ರೋಶವನ್ನ ಹೊರಹಾಕಿದ್ದಾರೆ ಮತ್ತು ಆರೋಪಗಳನ್ನು ಕೂಡ ಮಾಡಿದ್ದಾರೆ. ಇಲ್ಲಿನ ಬೇಗೂರಿನ ಸರ್ವೆ ನಂಬರ್ ಮುನ್ನೂರ ಅರವತ್ತೊಂಬತ್ತು, ಮುನ್ನೂರ ಎಪ್ಪತ್ತು ಮತ್ತು ಮುನ್ನೂರ ಎಪ್ಪತ್ತ ಒಂದರಲ್ಲಿ PRESTIGE ಗ್ರೂಪ್ ಆಫ್ ಕಂಪನಿಯವರು ಅಪಾರ್ಟ್ಮೆಂಟ್ ಗಳನ್ನ ನಿರ್ಮಾಣ ಮಾಡಿದ್ದಾರೆ. ಆದ್ರೆ ಇಲ್ಲಿ ಹಿಂದೂ ಸಾದರ ಜನಾಂಗಕ್ಕೆ ಸೇರಿರ್ತಕ್ಕಂತ ಸ್ಮಶಾನಕ್ಕೆ ಹೋಗುವಂತಹ ದಾರಿಯನ್ನ ಮುಚ್ಚಿ ಆ ಒಂದು ಮೂವತ್ತ್ ಮೂರು ಅಡಿ ಇದ್ದಂತ ಆ ಒಂದು ದಾರಿಯನ್ನ ಈಗ ಅಲ್ಲೊಂದು ಚರಂಡಿಯನ್ನ ನಿರ್ಮಾಣ ಮಾಡಿ ಅಲ್ಲಿ ಫ್ಲೈಓವರ್ ಅನ್ನ ನಿರ್ಮಿಸಿ ಕೊಡ್ತೀವಿ ನಿಮಗೆ ಸ್ಮಶಾನಕ್ಕೆ ಹೋಗೋದಕ್ಕೆ ಅಂತ ಹೇಳ್ತಿದ್ದಾರಂತೆ. ಇದರ ವಿರುದ್ಧ ಆಕ್ರೋಶಗೊಂಡಿರುವಂತಹ ಗ್ರಾಮಸ್ಥರೆಲ್ಲರೂ ಕೂಡ ಕಂಪನಿಯ ವಿರುದ್ಧ ಘೋಷಣೆಗಳನ್ನ ಹಾಕಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಇದಕ್ಕೆ ಮೊದಲು ಈ ಒಂದು ಗ್ರಾಮಸ್ಥರೆಲ್ಲರೂ ಕೂಡ ಬಿಬಿಎಂಪಿಗೆ, ಜಲಮಂಡಳಿಗೆ, ಬೆಸ್ಕಾಂಗೆ, ತಹಶೀಲ್ದಾರ್ಗೆ, ಇಲ್ಲಿನ ಸಂಬಂಧಪಟ್ಟಂತ ಶಾಸಕರಾದಂತ ಎಂ ಕೃಷ್ಣಪ್ಪನವರು, ಸಂಸದರಾದಂತ ಮಂಜುನಾಥ್ರವ್ರಿಗೂ ಕೂಡ ದೂರು ನೀಡಿದ್ದರೂ ಯಾವುದೇ ರೀತಿಯಾದಂತ ಪ್ರಯೋಜನ ಆಗ್ತಿಲ್ಲ. ಈ ಎಲ್ಲ ಪಕ್ಷಗಳು, ಅದು ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ ಎಲ್ಲ ಪಕ್ಷದವರು ಕೂಡ ಪಕ್ಷಾತೀತವಾಗಿ ಆ ಒಂದು ದೊಡ್ಡ ಕಂಪನಿಗಳಾದಂತ DLF ಮತ್ತು PRESTIGE ಅವರೊಟ್ಟಿಗೆ ಸೇರ್ಕೊಂಡಿದ್ದಾರೆ ಅಂತೇಳಿ ತಮ್ಮ ಆಕ್ರೋಶವನ್ನ ಇಲ್ಲಿನ ಸ್ಥಳೀಯ ನಿವಾಸಿಗಳಾದಂತಹ ಸಂಪತ್, ಹಾಗೆಯೇ ಕುಮಾರ್, ಹಾಗೆ ಲೋಕೇಶ್ ಇನ್ನಿತರೆ ಮುಖಂಡರುಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಗ್ರಾಮದ ಸ್ಮಶಾನಕ್ಕೆ ದಾರಿ ಇಲ್ದ ಮಾಡಿರೋ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗೆ.
ಬೇಗೂರು ಅಧಿಕಾರಿಗಳಿಗೆ,
ಪೊಲೀಸ್ ಅಧಿಕಾರಿಗಳಿಗೆ,
ಪರಿಸ್ಥಿತಿಗೆ ಅನುಮತಿ ಕೊಟ್ಟ ಅಧಿಕಾರಿಗಳಿಗೆ, ಲಂಚ ತಿಂದು ಈ ರಸ್ತೆಯನ್ನು ಅಭಿವೃದ್ಧಿ ಮಾಡ್ತಾ ಇರೋ ಅಧಿಕಾರಿಗಳಿಗೆ.
ಹೌದು, ಇಲ್ಲಿ ಹೀಗೆ ಅಗಲವಾದಂತಹ ಒಂದು ಚರಂಡಿ ಮಾದರಿಯಲ್ಲಿ ನಿರ್ಮಾಣ ಆಗ್ತಾ ಇರ್ತಕ್ಕಂತಹದ್ದು ಈ ಒಂದು ಅಂಡರ್ ಪಾಸ್ ಮಾದರಿ ನಿರ್ಮಾಣ ಆಗ್ತಾ ಇದೆ, ರಾಜಕಾಲುವೆಯಲ್ಲಿ ನಿರ್ಮಾಣ ಆಗ್ತಾ ಇರ್ತಕ್ಕಂತಹದ್ದು. ಹಾಗೆ ಇದು ಬೇಸ್ಮೆಂಟ್ಗೆ ಹೋಗುವಂತ ದಾರಿ ಅಂತ ಹೇಳಲಾಗ್ತಾ ಇದೆ. ಹಾಗೂ ಈ ಒಂದು ದಾರಿ ಮುಂದಕ್ಕೆ ಹೋದಂತೆಲ್ಲವೂ ಕೂಡ ಸ್ಮಶಾನಕ್ಕೆ ಅಡ್ಡಲಾಗಿ ಇದನ್ನ ನಿರ್ಮಾಣ ಮಾಡ್ತಾ ಇರುವಂತದ್ದು. ಈ ಒಂದು ಅಂಡರ್ ಪಾಸ್ ಮೇಲೆ ನಾವು ನಿಮಗೆ ಬ್ರಿಡ್ಜ್ ಅನ್ನ ನಿರ್ಮಾಣ ಮಾಡ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ನಮ್ ಕೈಲಿ ಹತ್ತೋಗೋದಕ್ಕೆ ಸಾಧ್ಯ ಇಲ್ಲ, ನಮಗೆ ಹೇಗೆ ನಡ್ಕೊಂಡು ಹೋಗೋದಕ್ಕೆ ಈ ಹಿಂದೆ ನೂರಾರು ವರ್ಷಗಳಿಂದ ನಡ್ಕೊಂಡು ಹೋಗ್ತಿದ್ವು ಅದೇ ರೀತಿ ನಮಗೆ ಬಿಡಬೇಕು ಅಂತೇಳಿ ಇಲ್ಲಿನ ನಿವಾಸಿಗಳು ಡಿ ಎಲ್ ಎಫ್ ಮತ್ತು PRESTIGE ವಿರುದ್ಧ ಘೋಷಣೆಗಳನ್ನು ಹಾಕಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಬೇಕೇ ಬೇಕು, ಸ್ಮಶಾನಕ್ಕೆ ರಸ್ತೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಇದಕ್ಕೆ ಪರ್ಮಿಷನ್ ಕೊಟ್ಟ ಜಿಲ್ಲಾಧಿಕಾರಿ, ತಾಲೂಕು ಅಧಿಕಾರಿಗಳಿಗೆ, ಬಿಬಿಎಂಪಿ ಅಧಿಕಾರಿಗಳಿಗೆ.
ಸ್ಪಂದಿಸಿ ನಮಗೊಂದು ಅವಕಾಶ ಒಳ್ಳೇದಾಗಲಿ ಅನ್ನೋ ರೀತಿಗೆ ನೀವು ಮಾಡಿಕೊಡ್ತೀರಾ ಅಂತ ಬಂದಿದ್ದೀರಾ, ನಾವು ಭಾವಿಸ್ತಾ ಇದ್ದೀವಿ ಅದನ್ನು. ನಮಗಿಲ್ಲಿ ಯಾವುದೇ ರೀತಿ ಸೌಲಭ್ಯಗಳು ಇರೋದನ್ನು ಕಿತ್ಕೊಂಡು ಈ ಅಧಿಕಾರಿಗಳಾಗ್ಬೋದು, ನಮ್ಮ ಸ್ಥಳೀಯ ರಾಜಕಾರಣಿಗಳ ಆಗಿರ್ಬೋದು, ಅಥವಾ ನಮ್ಮ ಜನಾಂಗದಲ್ಲೂ ಇದ್ದಾರೆ ಕೆಲವರು, ಅಥವಾ ನಮ್ಮ ಊರಿನಲ್ಲೂ ಇರುವಂಥ
ಗಣ್ಯ ವ್ಯಕ್ತಿಗಳೇ ಆಗಿರ್ಬೋದು,
ಗಣ್ಯ ವ್ಯಕ್ತಿಗಳಾಗ್ಬೋದು, ಯಾರೇ ಆಗಲಿ ಇದಕ್ಕೆ ಸ್ಪಂದಿಸ್ತಾ ಇಲ್ಲ. ಇದು ಎಲ್ಲರಿಗೂ ಬೇಕಾಗಿರುವಂಥ ಪರಿಸ್ಥಿತಿ. ಸತ್ರ ಇನ್ನೆಲ್ಲೂ ಹಾಕೋದಕ್ಕೆ ಜಾಗ ಇಲ್ಲ ಅಂತೇಳಿ ಈಗ ಇವತ್ತಿರೋ ಜಾಗನೇ ಹಾಳು ಮಾಡಿ ಇದನ್ನು ಮಾರ್ಕೊಂಬಿಡೋಕೆ ರೆಡಿ ಆಗಿಬಿಟ್ಟಿದ್ದಾರೆ. ನಾವು ಎಷ್ಟೇ ಅಧಿಕಾರಿಗಳ ಹತ್ರ ಹೋಗಿ ಯಾವುದೇ ರೀತಿ ದಾಖಲೆಗಳು ಕೊಟ್ಟು ಇದಕ್ಕೆ ಬೇಕಾದಂಥ ಎಲ್ಲ ಸೃಷ್ಟಿ ಮಾಡಿ ಏನೇ ಇದು ಮಾಡಿದ್ರು ಇದಕ್ಕೆ ಯಾರು ಸ್ಪಂದಿಸ್ತಾ ಇಲ್ಲ. ಎಲ್ಲಿ ಯಾವ ರೀತಿ ಏನು ಲಂಚ ತಗೊಂಡು ಯಾವ ರೀತಿ ಒಳಗಡೆ ಮಾಡ್ಕೊತಾ ಇದ್ದಾರೋ, ಯಾವುದೇ ಅಧಿಕಾರಿ ಇಲ್ಲಿರೋ PRESTIGE ಅಧಿಕಾರಿಗೆ ಏನೇ ಹೇಳಿ ಯಾವುದೇ ರೀತಿ ಮನವರಿಕೆ ಮಾಡಿಕೊಂಡ್ರು ಯಾವುದೇ ಕಾರಣಕ್ಕೂ ಯಾರು ಬಂದಿಲ್ಲ ಅಧಿಕಾರಿ ಏನು ಅಂತ ಅವ್ರನ್ನ ಕೇಳಲ್ಲ, ನಮ್ಮನ್ನು ಕೇಳ್ತಾರೆ ಫಸ್ಟು. ಅಥವಾ ಗೂಂಡಾಗಳನ್ನ ಕಳಿಸಿ ನಮ್ಮನ್ನ ಮೇಲೆ ಬಿಡ್ತಾ ಇದ್ದಾರೆ, ಬೆದರಿಕೆ ಆಗ್ತಾ ಇದ್ದಾರೆ, ಅಥವಾ ನಮ್ಮನ್ನು ಕರೀತಾರೆ ಫಸ್ಟ್ ಸ್ಟೇಷನ್ಗೆ.
ಬೆದರಿಕೆ ಹಾಕ್ತಾರೆ.
ಈ ಸ್ಮಶಾನ ರಸ್ತೆ ಪಂಚಾಯತಿಯಿಂದ ಹಿಡಿದು ನಮ್ಮ ಪೂರ್ವಿಕರ ಕಾಲದಿಂದ ಇದೇ ರಸ್ತೆಯಲ್ಲಿ ಓಡಾಡ್ತಾ ಇದ್ರಿ. ಅವಾಗ ಜಮೀನಿತ್ತು, ಜಮೀನು ಪಕ್ಕದಲ್ಲಿ ರಾಜಕಾಲುವೆ ಇತ್ತು, ರಾಜಕಾಲುವೆ ಪಕ್ಕದಲ್ಲಿ ನೀರು ಹೋಗೋದು. ಮತ್ತು ಉಳ್ಕೆ ಜಾಗದಲ್ಲಿ ನಾವು ಹೋಗಿ ದಫನ್ ಮಾಡ್ಕೊಂಡು ನಾವು ನಾವು ಬರ್ತಾ ಇದ್ದೀವಿ. ಆದರೆ ಈಗೇನಾಗಿದೆ, ಎಲ್ಲ ಜಮೀನೆಲ್ಲ ಕೊಟ್ಟಿದ್ದಾರೆ, ಸಂತೋಷ. ಆದರೆ ಇಲ್ಲೇನಾಗಿದೆ, ಈ PRESTIGE ಅವ್ರಿಗೆ ಮಾರಿ ರವಿಚಂದ್ರ ಅಲಿಯಾಸ್ ರವಿಚಂದ್ರ ರೆಡ್ಡಿ ಅವರು ಜಮೀನು ಪರ್ಚೇಸ್ ಮಾಡಿ ಇವ್ರಿಗೆ ಯಾರಿಗೆ ನಮ್ಮ PRESTIGE ಅವ್ರಿಗೆ ಮಾರಿದ್ದಾರೆ. ಮಾರಿದಾಗ ಏನಾಗಿದೆ, ಈ ಮಾರಿದಾಗ ಏನಾಗಿದೆ, ಅವರು ಎಲ್ಲ ರಾಜಕಾಲುವೆ ಎಲ್ಲ ಒತ್ತುವರಿ ಮಾಡಿಕೊಂಡು ಇದರಲ್ಲಿ ನಮ್ಮ ಸ್ಮಶಾನದ ರಸ್ತೆ ಸಮೇತ ವಸ್ತು ಒತ್ತುವರಿ ಮಾಡಿಕೊಂಡು ಇದ್ರಲ್ಲಿ ಹಳ್ಳ ಅಕ್ರಮವಾಗಿ ಹಳ್ಳ ತೆಗೆದು ಮ ಕಂಬಿ ಕಟ್ಟಿ ನಾವು ಏನು ಕೇಳಿದ್ರು ಅವರು ಯಾವುದಕ್ಕೂ ಇದು ಉತ್ತರನೇ ಕೊಡ್ತಾ ಇಲ್ಲ. ಅಗದು ಏನು ಮಾಡಿದ್ದಾರೆ, ಫ್ಲೈಓವರ್ ಮಾಡ್ಕೊಡ್ತಾರೆ. ಇವ್ರು ಫ್ಲೈಓವರ್ ಮಾಡ್ಕೊಳಕ್ಕೆ ಯಾರು ಸರ್ಕಾರಿ ರಸ್ತೆ, ಅದನ್ನು ಸರ್ಕಾರಿ ರಸ್ತೆನ ಡೈವರ್ಟ್ ಮಾಡ್ತಾ ಇದ್ದಾರೆ. ಪಕ್ಕದ ರಸ್ತೆ ಯಾರೋ ಅವ್ರದ್ದು ಸ್ವಂತ ಬಫರ್ ಝೋನಲ್ಲಿ ನಮ್ಗೆ ರಸ್ತೆ ಕೊಡ್ತಾ ಇದ್ದಾರೆ. ಅದನ್ನು ಕೂಡ ಅವ್ರಿಗೆ ಇವ್ರು ಯಾ ಇವ್ರಿಗೇನು ಅಧಿಕಾರ ಇದೆ?
ಒಂದು ಆಮೇಲೆ ಒಂದು ಎತ್ತರವಾದ ಪ್ರಚ ಒಂದು ಐದು ಎಕರೆ ಏಳು ಎಕರೆ ಜಾಗ ಇದೆ. ಅಲ್ಲಿಂದ ಸರಾಗವಾಗಿ ನೀರುಗಾಲುವೆಯಿಂದ ಸಂಬಂಧಪಟ್ಟ ಕಾಲುವೆಗೆ ಹರಿದು ಈ ರಾಜಕಾಲುವೆ ನೀರು ತುಂಬ್ತಾ ಇತ್ತು. ಏಕಾಏಕಿ ರಾಜಕಾಲುವೆ ನೀರು ತುಂಬಲ್ಲ. ಆದರೆ ಆ ಸಣ್ಣ ಕಾಲುವೆಯನ್ನು ತುಂಬಿ ಅದಕ್ಕೆ ರೆಡಿಮೇಡ್ ಕಾ ಇದು ಸ್ಲಾಬ್ ಹಾಕಿ ಅದನ್ನು ಎನ್ಕ್ರೋಚ್ ಮಾಡ್ತಾ ಇದ್ದಾರೆ. ಆಮೇಲೆ ಇದ್ರ ಪಕ್ಕದ ಏನು ಗುಂಡ್ತೋಪಿದೆ, ಆ ಗುಂಡ್ತೋಪಿಗಿರೋ ಬಂಡಿದಾರಿಯನ್ನು ಮುಚ್ಚಿದ್ದಾರೆ. ಇಷ್ಟೆಲ್ಲ ಮಾಡ್ತಾರೆ, ಅಧಿಕಾರಿಗಳು ಕಣ್ಣು ಮುಚ್ಕೊಂಡು ಕೂತಿದ್ದಾರೆ. ನಾವು ಹೋರಾಟ ಮಾಡ್ತಾ ಎಲ್ಲ ಅಧಿಕಾರಿಗಳು ಒಂದು ಮನವಿ ಕೊಡ್ತಾರೆ, ಬಿ ಡಿ ಎ ಕೊಡ್ತಾರೆ. ಬಿ ಡಿ ಎ ಹೇಳಿದ್ರೆ ಬಿ ಬಿ ಎಂ ಪಿಗೆ ಹೇಳ್ತಾರೆ. ಬಿ ಬಿ ಎಂ ಪಿ ನಾವು ಕೊಟ್ಟಿಲ್ಲ ಸರ್, ನೀವು ಬನಶಂಕರಿ ಕೇಳಿ. ಬನಶಂಕರಿಗೆ ಹೋದರೆ ಹೆಡ್ ಆಫೀಸ್ ಕಳಿಸ್ತಾರೆ, ಯಾರು ಬಿ ಡಿ ಹೆಡ್ ಆಫೀಸ್ಗೆ. ನಮಗೆ ದೌರ್ಜನ್ಯ ಮಾಡ್ತಾರೆ, ಈಗ ಇರೋ ಸ್ಥಳೀಕರಿಗೆ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟರೆ ಏನೂ ನೋಟಿಸ್ ತಗೊತಾ ಇಲ್ಲ, ಯಾವುದಕ್ಕೂ ಆಕ್ಷನ್ ತಗೊತಿಲ್ಲ. ಇದಕ್ಕೆ ನೀವು ಮಾಧ್ಯಮ ಮಿತ್ರರೇ ನೀವೆಲ್ಲ ಸೇರಿ ನಮಗೆ ಸಪೋರ್ಟ್ ಮಾಡಿ ಈ ಇದಕ್ಕೆ ಸೂಕ್ತ ದಾಖಲೆಯನ್ನು ನಾವು ಒದಗಿಸ್ಕೊಡ್ತೀರಿ. ನಮಗೆ ಸ್ಮಶಾನಕ್ಕೆ ರಸ್ತೆಯನ್ನು ಕೊಡಬೇಕು. ಇಲ್ಲ ಯಾರು ಸತ್ತರೆ ನಾವು ಹೆಲಿಕಾಪ್ಟರ್ ತೊಗೊಂಡೋಗಿ ಹೋಗ್ಬೇಕಾಗುತ್ತೆ. ಆ ವ್ಯವಸ್ಥೆ ಆ ವ್ಯವಸ್ಥೆ ಎಲ್ಲಿದೆ? ರಾಜ್ಯ ಸರ್ಕಾರದವರೇ ನಮ್ಗೆ ಏನೋ ಹೆಲಿಕಾಪ್ಟರ್ ಮಾಡ್ಕೊಡ್ಬೇಕಾಗುತ್ತೆ. ಒಂದು ಬಾಡಿ ತೊಗೊಳಕ್ಕೂ ಆಗ ಆ ಥರ ಪರಿಸ್ಥಿತಿ ಮಾಡಿದ್ದಾರೆ.
ಸ್ಮಶಾನಕ್ಕೆ ಸುತ್ತಿ ಬಳಸಿ ಹೋಗ್ಬೇಕು. ದಾಖಲಾತಿಗಳ ಪ್ರಕಾರ ನಮಗೆ ಹದಿಮೂರು ಗುಂಟೆ ಹಿಂದೂ ಸಾದರ ಜನಾಂಗಕ್ಕೆ ಸ್ಮಶಾನ ಮಂಜೂರಾತಿಯಾಗಿದೆ. ಆದ್ರೆ ಈ ಎಲ್ಲ ಕಂಪನಿಗಳು ಒತ್ತುವರಿಯಿಂದ ಈಗ ಆರೇಳು ಕುಂಟೆಗೆ ಈ ಒಂದು ಜಮೀನು ಬಂದಿದೆ ಅಂತೇಳಿ ಕೂಡ ಆಕ್ರೋಶವನ್ನು ಹೊರಹಾಕಿದ್ದು ಹೀಗೆ.
ಈಗ ಯಾರಾದ್ರೂ ಸದ್ಯಕ್ಕೆ ಯಾರಾದ್ರೂ ಸತ್ತೋದ್ರು ಕೂಡ ಹೆಣ ತಗೊಂಡು ಹೋಗೋಕ್ಕೂ ದಾರಿ ಇಲ್ಲ. ಗ್ರೇಟರ್ ಬೆಂಗಳೂರು ಮಾಡ್ತೀನಿ ಅಂತ ಓಡಾಡ್ತಾ ಇದ್ದೀರಾ. ಬೇಸಿಕ್ ಆಗಿ ಬೇಕಾಗಿರೋದೇ ರಸ್ತೆ, ನೀರು, ಚರಂಡಿ, ಅದನ್ನೆಲ್ಲ ಮುಚ್ಚುತ್ತಾ ಇದ್ದೀರಾ. ಮತ್ತೆ ಹೆಂಗ್ ಓಡಾಡ್ತಾರೆ ಜನಗಳು? ಹೆಲಿಕಾಪ್ಟರ್ ತಗೊಂಡು ಹೋಗಕ್ಕಾಗತ್ತಾ ಹೆಣನ?
ಹ್ಮ್
ಇದು ಅಧಿಕಾರಿಗಳಿಗೆಲ್ಲ ನಾವು ಲೆಟರ್ ಕೊಟ್ಟಿದ್ದೀವಿ, ಸಂಬಂಧಪಟ್ಟ ಅಧಿಕಾರಿಗಳು ಮಾತಾಡಿದ್ದೀವಿ, ಪೊಲೀಸ್ ಸ್ಟೇಷನ್ಗೆ ಕೊಟ್ಟಿದ್ದೀವಿ, ಎಮ್ ಎಲ್ ಎ ಅವ್ರಿಗೆ ಕೊಟ್ಟಿದ್ದೀವಿ, ಎಂ ಪಿ ಕೊಟ್ಟಿದ್ದೀವಿ, ಯಾರು ಮಾತಾಡ್ತಿಲ್ಲ. ದಯವಿಟ್ಟು ಇದಕ್ಕೆ ನೀವು ನಮಗೆ ಸಹಕರಿಸಬೇಕು.
ಯಾರು ಎನ್ಕ್ರೋಚ್ ಯಾರು ಎನ್ಕ್ರೋಚ್ ಮಾಡ್ತಾ ಇರೋದು ಯಾರಮ್ಮ?
ಮಾಧ್ಯಮ ಮಿತ್ರರು, ನಮಗೆ ಇಲ್ಲಿ PRESTIGE ಕಂಪನಿಯಿಂದ ನಮಗೆ ಈ ಥರ ಮಾಡ್ತಿದ್ದಾರೆ.
ಹ್ಮ್
ನಾವೀಗ ಇಲ್ಲಿ ಸ್ಮಶಾನಕ್ಕೆ ಹೋಗ್ಬೇಕಂದ್ರೆ ರಸ್ತೆನೇ ಇಲ್ಲ ಇಲ್ಲಿ.
ಹ್ಮ್
ಈಗ ಇದ್ರ ಬಗ್ಗೆ ಯಾರ ಹತ್ರ ಮಾತಾಡ್ಬೇಕು ಅಂತ ನೀವು ಹೇಳಿದ್ರೆ ನಾವು ಅವ್ರ ಹತ್ರನೇ ಮಾತಾಡ್ತೀವಿ.
ಅಲ್ಲ, ಈಗ ಸಿಟ್ಟಿಂಗ್ ಎಮ್ ಎಲ್ ಎ ಯಾರು ಇಲ್ಲಿ?
ಇಲ್ಲಿ ನಮಗೆ ಮಂಜುನಾಥ್ ಅವರಿದ್ದಾರೆ, M L A ಅವರು ಕೃಷ್ಣಪ್ಪ ಇದ್ದಾರೆ, ಎಂ ಪಿ ಅವರು ಮಂಜುನಾಥ್ ಅವರಿದ್ದಾರೆ.
M L M L ಹಾ ಹಾ ಭೇಟಿ ಮಾಡಿದ್ರೆ ಎಮ್ ಎಲ್ ಎ ಅವ್ರನ್ನ?
ಹಾ, ಭೇಟಿ ಮಾಡಿದ್ದೀವಿ, ಕೊಟ್ಟಿದ್ದೀವಿ.
ಯಾವುದೇ ಕಾರಣಕ್ಕೂ ಯಾವುದೇ ಅಧಿಕಾರಿಗಳನ್ನು ಕರೆದುಕೊಂಡು ಬಂದು ಈ ರಸ್ತೆ ವಿಚಾರವಾಗಿ ಕೊಟ್ಟ ನಂತರ ಎಲ್ಲ ಅಧಿಕಾರಿಗಳು PRESTIGE ಆಫೀಸ್ಗೆ ಹೋಗಿ ಅಲ್ಲಿಂದ ಅವ್ರಿಗೆ ಏನು ಬೇಕೋ ಅನುಕೂಲ ಪಡ್ಕೊಂಡು ಈ ಸ್ಮಶಾನದ ಕಡೆ ಒಬ್ಬರು ಬರ್ದಿರ ನಾವೆಲ್ಲ ಮಾತಾಡಿದ್ದೀವಿ ಅಂತ ಹಂಗಿಂದ ಹಂಗೆ ಹೋಗ್ತಾರೆ ಹೊರತು ಯಾವ ಅಧಿಕಾರಿನೂ ಇಲ್ಲಿ ಬರೋದಿಲ್ಲ, ಇಲ್ಲಿ ಯಾವುದೇ ಕಾರಣಕ್ಕೂ ನೋಡೋದಿಲ್ಲ. ಇದೇ ನೀಲಕಂಠಯ್ಯನವ್ರನ್ನ ಕರ್ಕೊಂಬಂದು ನಾಲ್ಕು ಅಡಿ ಮುದ್ದೆ ಬಾಪ ಅಂದರೆ ಬರಲಿಲ್ಲ. ಹೇಳಿ ನಾಲ್ಕು ದಿವಸಕ್ಕೆ ಸಸ್ಪೆಂಡ್ ಆದ ಕಣ್ಣು ಮುಂದೆನೆ. ಇಂಥದ್ದು ಎಷ್ಟೋ ಜನ ಇದೆ. ನಮ್ಮ ಬೇಗೂರು ಅಧಿಕಾರಿಗಳು ಎಮ್ ಎಲ್ ಎ ಕೃಷ್ಣಪ್ಪನವರೇ ಇದರಲ್ಲಿ ಶಾಮೀಲ್ ಆಗ್ಬಿಟ್ಟವ್ರೆ. ಎಮ್ ಎಲ್ ಎ ಕೃಷ್ಣಪ್ಪನವರೇ ಇದರಲ್ಲಿ ಶಾಮೀಲು. ಅದರಿಂದನೇ ಈ ಅಧಿಕಾರಿಗಳು ಯಾರೂ ಇಲ್ಲಿ ಬರ್ದಿರ ಇಷ್ಟೊಂದು ನಮಗೆ ಅವಾಚ್ಯವಾದ ಪದಗಳಿಂದ ಅವರು ನಿಂದಿಸ್ತಾರೆ.
PRESTIGE ಗ್ರೂಪ್ನವ್ರು ನಮ್ಮನ್ನು ನಿಂದಿಸ್ತಾರೆ, ನೀವು ಈ ಊರಿನವ್ರೇನೇ ಅಂತ ನಮ್ಮನ್ನು ಕೇಳ್ತಾರೆ. ನಿಮ್ಮ ಹತ್ರ ಏನು ದಾಖಲಾತಿ ಇದೆ ಕೊಡಿ ಅಂತ ಕೇಳ್ತಾರೆ. ದಾಖಲಾತಿ ಕೊಟ್ಟರೆ ಅಂದರೆ ಯಾವ ಅಧಿಕಾರಿನೂ ಬಂದು ಇಲ್ಲಿ ಮಾತಾಡೋದಿಲ್ಲ. ನಾವು ಯಾರ ಹತ್ರ ನಾವು ಇದನ್ನು ಮನವರಿಕೆ ಮಾಡ್ಕೊಬೇಕು? ಮಾಧ್ಯಮ ಮಿತ್ರರು ತಾವು ನೀವು ಹೇಳಿದ್ರೆ ನಾವು ಇದನ್ನು ಮುಂದಕ್ಕೆ ನಾವು ಹೋಗುವಂಥದ್ದಕ್ಕೆ ಅವಕಾಶ ಆಗ್ತದೆ.
ಈಗ ಇದಕ್ಕೆ ಹೋಗೋದಕ್ಕೆ ಇದು ಮೂವತ್ತ್ಮೂರು ಅಡಿ ಇರೋದು ಇದು, ಅದು ಹ್ಞೂ ಇದು ಹದಿನಾಲ್ಕು ಅಡಿ ಕಾಲುವೆ ಮಾಡಿದ್ದಾರೆ. ಮಿಕ್ಕಿದ ಜಾಗ ಇದು ನಾವು ಬಿಡಿ ಅಂತ ನಾವು ಇವತ್ತು ಗಲಾಟೆ ಮಾಡ್ತಿರೋದು. ಅದನ್ನು ನಾವು ಬಿಡಲ್ಲ. ನಾವು ಪ್ರಯೋಗ ಮಾಡ್ತೀವಿ ಅಂದರೆ ಈ ಬಾಡಿ ತಗೊಂಡೋಗ್ಬೇಕಾದ್ರೆ ಇಂಥ ಮುದುಕರು ಎಲ್ಲ ಬಂದು ಹತ್ತಿ ಮತ್ತೆ ಇಳಿಬೇಕು ಅಂತಂದರೆ ಕಷ್ಟ ಆಗ್ತದೆ. ಸೊ ಅದಕ್ಕೆ ನಾವು ಇವತ್ತು ಗಲಾಟೆ ಮಾಡ್ತಾಯಿದ್ದೀವಿ. ನಮಗೆ ಗ ಸರ್ಕಾರಿ ಜಾಗ ಐತೆ ಅಂದರೆ ಇದು ತಗೊಂಡೋಗೋದಕ್ಕೆ ನಮಗೆ ರಸ್ತೆ ಬೇಕು. ಒಂದು ಈ ರಸ್ತೆ ಕಂಟಿನ್ಯೂ ಮಾಡಿಬಿಟ್ಟು ಅಂತ ಹೇಳಿದ್ರೆ ಅಲ್ಲಿವರೆಗೂ ಆ ಇದಿದೆಯಲ್ಲ ಬಿಲ್ಡಿಂಗು, ಡಿ ಎಲ್ ಎಫ್ ಬಿಲ್ಡಿಂಗು, ಅಲ್ಲಿವರೆಗೂ ಹೋಗ್ತದೆ ರಸ್ತೆ ಇದು. ಸೊ ಅಲ್ಲಿ ಬಿಟ್ಬಿಟ್ಟು ಅಂದರೆ ಅಕಸ್ಮಾತ್ ಏನಾದ್ರು ರೋಡ್ ಟ್ರಾಫಿಕ್ ಆಯಿತು ಅಂತಂದರೆ ಸೊ ಇದೇ ಜಾಗ ಕಂಟಿನ್ಯೂ ಮಾಡ್ತೀವಿ.
ಬೇಗೂರಿನ ಸರ್ವೆ ನಂಬರ್ ಮುನ್ನೂರ ಅರವತ್ತೊಂಬತ್ತು, ಮುನ್ನೂರ ಎಪ್ಪತ್ತು ಮತ್ತು ಎಪ್ಪತ್ತ ಒಂದರಲ್ಲಿ ಈ ಒಂದು ಬೃಹದಾಕಾರವಾದಂತಹ ಸಮುಚ್ಚಯಗಳು ಅಂದ್ರೆ ಅಪಾರ್ಟ್ಮೆಂಟ್ಗಳು ನಿರ್ಮಾಣ ಆಗ್ತಾ ಇದೆ. ಆದ್ರೆ ಇಲ್ಲಿನ ಸ್ಥಳೀಯ ನಿವಾಸಿಗಳಿಗೆ ಈ ರೀತಿ ಕಿರಿಕಿರಿ ಮಾಡಿ ಅವರ ಪೂರ್ವಜರನ್ನ ಎಲ್ಲಿ ಅಂತ್ಯ ಸಂಸ್ಕಾರ ಮಾಡಲಾಗಿದೆ ಆ ಒಂದು ದಾರಿಗೆ ಅಡ್ಡಲಾಗಿ ಈ ರೀತಿಯಾದಂತಹ ಕಾಮಗಾರಿಗಳನ್ನ ಮಾಡ್ತಾ ಇರುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಎಂಬುವಂಥದ್ದು ಈ ಸ್ಥಳೀಯ ನಿವಾಸಿಗಳ ಪ್ರಶ್ನೆ ಆಗಿದೆ. ಹಾಗೆ ರಾಜಕಾರಣಿಗಳು ಮತ್ತು ಅಧಿಕಾರಿಗಳೆಲ್ಲರೂ ಕೂಡ ಶಾಮೀಲಾಗಿದ್ದಾರೆ ಎನ್ನುವಂತ ಗಂಭೀರ ಆರೋಪಗಳನ್ನು ಕೂಡ ಮಾಡ್ತಿದ್ದಾರೆ. ಈಗಲಾದ್ರೂ ಇದಕ್ಕೆ ಸಂಬಂಧಪಟ್ಟಂತಹ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಇವರ ಕೂಗಿಗೆ ಸ್ಪಂದಿಸ್ತಾರಾ? ಸ್ಮಶಾನಕ್ಕೆ ಹೋಗುವಂತ ದಾರಿಯನ್ನ ಇವರು ಈ ಹಿಂದೆ ಹೇಗೆ ಹೋಗ್ತಾ ಇದ್ರು ಆ ಒಂದು ಸ್ಥಳಕ್ಕೆ ಅದೇ ರೀತಿಯಾಗಿ ಮಾಡ್ಕೊಡ್ತಾರಾ? ಇಲ್ಲವೇ ಇವರ ಪ್ರತಿಭಟನೆಗಳು ಹೀಗೆ ಮುಂದುವರೆದು ಮುಂದೊಂದು ದಿನ ಇದು ಬೇರೆಯದ್ದೇ ಸ್ವರೂಪ ಪಡೆದುಕೊಂಡ್ರೆ ಇದು ಎಲ್ಲದಕ್ಕೂ ಕೂಡ ಕಾರಣಕರ್ತರೆ ಈ ಒಂದು ಅಪಾರ್ಟ್ಮೆಂಟ್ನವರು ಮತ್ತು ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.